ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ಕರ್ತವ್ಯಂ ದೈವಮಾಹ್ನಿಕಂ.
ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಜಯ ನೀಡು ಬನಶಂಕರಿ ತಾಯೇ ವರ ನೀಡು ಅಭಯಂಕರಿ. ಜಯ ನೀಡು ಬನಶಂಕರಿ ತಾಯೇ ವರ ನೀಡು ಅಭಯಂಕರಿ. ರಾಜರಾಜೇಶ್ವರಿ ಜಯ ನೀಡು ಬನಶಂಕರಿ ತಾಯೇ ವರ ನೀಡು ಅಭಯಂಕರಿ. ಸಿರಸಿಯ ಸಿರಿದೇವಿ ಮಾರಿಕಾಂಬೆ ಚಂದ್ರಗುಪ್ತಿಯ ರೇಣುಕಾಂಬೆ. ಸಿರಸಿಯ ಸಿರಿದೇವಿ ಮಾರಿಕಾಂಬೆ ಚಂದ್ರಗುಪ್ತಿಯ ರೇಣುಕಾಂಬೆ. ಕೊಲ್ಲೂರು ಮೂಕಾಂಬಿಕಾ, ಕೊಲ್ಲೂರು ಮೂಕಾಂಬಿಕಾ. ಜಯ ನೀಡು ಬನಶಂಕರಿ ತಾಯೇ ವರ ನೀಡು ಅಭಯಂಕರಿ. ಶೃಂಗೇರಿ ಶಾರದಾಂಬೆ ಹೊರನಾಡಿನ ಶ್ರೀ ಅನ್ನಪೂರ್ಣೆ. ಶೃಂಗೇರಿಯಲ್ಲಿ ಶಾರದಾಂಬೆ ಹೊರನಾಡಿನ ಶ್ರೀ ಅನ್ನಪೂರ್ಣೆ. ಸವದತ್ತಿಯ ಜಗದಂಬ, ಸವದತ್ತಿಯ ಜಗದಂಬ, ಜಯ ನೀಡು ಬನಶಂಕರಿ ತಾಯಿ, ವರ ನೀಡು ಅಭಯಂಕರಿ, ರಾಜರಾಜೇಶ್ವರಿ. ಜಯ ನೀಡು ಬನಶಂಕರಿ ತಾಯಿ, ವರ ನೀಡು ಅಭಯಂಕರಿ. ಜಯ ನೀಡು ಬನಶಂಕರಿ, ಜಯ ನೀಡು ಬನಶಂಕರಿ, ಜಯ ನೀಡು ಬನಶಂಕರಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋ. ತಾಯಿ ಶಾರದೆ, ಲೋಕ ಪೂಜಿತೆ, ಕರದಲ್ಲಿ ವೀಣೆಯನ್ನು ಧರಿಸಿ ಇಡೀ ಜಗತ್ತನ್ನ ವಿದ್ಯಾಸಾಗರದಲ್ಲಿ ಧುಮುಕಿಸಿ ಕವಿ ಕೋಟಿ ಕನ್ನಡಿಗರನ್ನ ಅವರ ಹೆಸರನ್ನ ಅಚ್ಚಳಿದಂತೆ ಮೂಡಿಸಿದ ಮಹಾತಾಯಿನಿ, ನನ್ನ ಕಡೆಯಿಂದ ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ಸಾಯು ಮುಖ ಕಾಣುತ್ತಿರುವ ನನ್ನ ತಂದೆಯ ಬಹುದಿನದ ಆಸೆಯನ್ನು ಈಡೇರಿಸಿ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡು ಅಂತ ಈ ನಿನ್ನ ಮಗಳು ನಿನ್ನ ಹತ್ರ ಸೆರಗುಟ್ಟು ಬೇಡ್ಕೊಳ್ತಿದ್ದಾಳೆ ಅಮ್ಮ.
ತಂಗಿ, ತಂಗಿ, ಅಪ್ಪ.
ಓಹ್ ಅಣ್ಣ, ಈಗ ಬಂದಿಯಾ? ಬಾರಣ್ಣ.
ಹೌದಮ್ಮ, ಅಪ್ಪ ಇಲ್ಲವೇ?
ಇಲ್ಲ, ಇದೀಗ ತಾನೇ ಹೊಲದಲ್ಲಿ ಕೆಲಸ ಇದೆ ಅಂತ ಹೊಲಕ್ಕೆ ಹೋದ್ರು. ಬಾ, ಮೊದಲು ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತಗೋ.
ಬಿಸಾಕಮ್ಮ ಈ ಹಾಳು ಶ್ರೀದೇವಿಯ ಪ್ರಸಾದವನ್ನು.
ಯಾಕಣ್ಣ, ನೀನ್ ಹೋದ ಕೆಲಸ ಏನಾಯ್ತು?
ಮಂಡು ಪಾಲಾಗಿ ಹೋಯ್ತಮ್ಮ ಈ ನಿನ್ನ ಅಣ್ಣನ ಕೆಲಸ. ಈ ಹಾಳು ಶ್ರೀದೇವಿಯನ್ನು ಎಷ್ಟು ಕರುಣೆಯಿಂದ ಪೂಜಿಸಿಕೊಂಡರು ಬಡವರನ್ನು ತನ್ನ ಕಾಲ ಕೆಳಗೆ ಹಾಕಿ ತುಳಿದು ಶ್ರೀಮಂತರ ಸತ್ತಾಗಿದ್ದಾಳಮ್ಮ ಈ ಕಲ್ಲಿನ ಕಾಳಿ.
ಅಣ್ಣ, ದೇವರಿಗೆ ಹಾಗೆಲ್ಲ ನಿಂದಿಸಿ ಮಾತನಾಡ್ಬೇಡ. ಇವತ್ತಲ್ಲ ನಾಳೆ ಆದ್ರೂ ಆ ದೇವಿ ಕಣ್ತೆರೆದು ನೋಡಿ ನೋಡ್ತಾಳಣ್ಣ.
ಮುಗಿಸಮ್ಮ ಈ ನಿನ್ನ ಮಾತನ್ನು. ದೇವರೆಲ್ಲ ದೆವ್ವವಾಗಿ ಕುಳಿತಿರುವಾಗ ನಮ್ಮನ್ನು ಕಣ್ತೆರೆದು ನೋಡುವ ಶಕ್ತಿ ಎಲ್ಲಿಂದ ಬರಬೇಕು ಈ ನಿನ್ನ ಹಾಳು ಶ್ರೀದೇವಿ? ಅಂತ ವಿದ್ಯೆಯು ಸಂಪೂರ್ಣ ಮುಗಿದರು ಎಲ್ಲಾ ಪರೀಕ್ಷೆಯಲ್ಲಿ ಮೊದಲ ಸ್ಥಾನ ಪಡೆದು ಭರ್ತಿಯಾಗಿ ನಿಂತ ಗೊತ್ತಿಲ್ಲದ ಈ ಬಡವರನ್ನು ಬೀಸಾಕಿ ಹಣದ ಚಮತ್ಕಾರ ಶ್ರೀಮಂತ ಕುನ್ನಿಗಳು ಗೌರವ ಶಿಖರವನ್ನೇರಿ ತಮ್ಮ ಸುಖದಾಸೆಯನ್ನು ಪಡೆದುಕೊಳ್ಳುವುದನ್ನು ಕಣ್ಣಾರೆ ನೋಡಲಿಲ್ಲವೇ ನಿನ್ನ ಹಾಳು ಶ್ರೀದೇವಿ? ಅಂದಾಗ ಈ ನಿನ್ನ ಅಣ್ಣನ ಶಾಲೆಯ ಋಣ ಇಲ್ಲಿಗೆ ಕಡಿದು ಹೋಯ್ತಮ್ಮ, ಕಡಿದು ಹೋಯ್ತು.
ಅಣ್ಣ, ಇದೇನಿದು ನಿನ್ನ ಹುಚ್ಚುತನ?
ಇದೇನ ನನ್ನ ಹುಚ್ಚಾಟ?
ಹುಚ್ಚತನವಲ್ಲಮ್ಮ, ಶ್ರೀಮಂತ ನಾಯಿಗಳು ಈ ನಾಡಿಗೆ ನೀಡುತ್ತಿರುವ ಪಶ್ಚಾತ್ತಾಪ. ಪ್ರತಿಯೊಬ್ಬ ಶ್ರೀಮಂತನು ಪ್ರತಿಯೊಬ್ಬ ಅಧಿಕಾರಿಯ ಮೇಲೆ ಮಾಡುವ ಅನ್ಯಾಯವನ್ನು ನೋಡಿದರೆ ಅವರೆದೆಯ ಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತವನ್ನು ಕುಡಿಯಬೇಕನಿಸುತ್ತದೆ. ಆದರೆ ತಂದೆಯ ಮಾತನ್ನು ಪಾಲಿಸುವುದಕ್ಕಾಗಿ ಅವರನ್ನು ಬಿಟ್ಟು ಬಂದೆ.
ಹೋಗ್ಲಿ ಬಿಡಣ್ಣ, ಬಡವನ ಸಿಟ್ಟು ದವಡಿಗೆ ಮೂಲ ಎಂಬಂತೆ ಯಾರ್ದೋ ಕೈ ಕೆಳಗೆ ಕೆಲಸ ಮಾಡಿ ದುಡಿಯೋದಕ್ಕಿಂತ ಭೂತಾಯಿ ಆಳಾಗಿ ಅರಸನಾಗಿ ಉಂಡ್ರಾಯ್ತು ಅಲ್ವೇ?
ತಂಗಿ ತಂಗಿ, ಅಂದು ತಾಯಿ ನುಡಿದ ಮಾತನ್ನು ಇಂದು ನೀನು ಹೇಳುತ್ತಿರುವೆಯಲ್ಲಮ್ಮ, ಅದು ನಿಜ. ಆದರೆ ಶ್ರೀಮಂತರ ಸೊಕ್ಕಡಗುವುದು ಯಾವಾಗ? ಬಡವರ ಬಡತನದ ಪುಟ ಹರಿದು ಮೇಲ್ಮಟ್ಟಕ್ಕೆ ಬರುವುದು ಯಾವಾಗ? ಇಂದಿನ ಈ ಸಮಾಜದಲ್ಲಿ ನಡೆಯುವ ಅನ್ಯಾಯ ಅತ್ಯಾಚಾರವನ್ನು ನೋಡಿದರೆ ನನ್ನಂತ ವಯಸ್ಸಿನ ವಿದ್ಯಾವಂತ ಗಂಡಸಿಗೆ ನಾಚಿಕೆ ಬರಬೇಕು. ನಾಚಿಕೆಗೆ ನಂಜಿನ ನೀರು ಕುಡಿದು ತಮ್ಮ ಬೊಜ್ಜು ಬೆಳೆಸಿಕೊಂಡಿರುವ ಎಂದಿನ ಈ ಬಂಡ ಸಮಾಜಕ್ಕೆ ಇಂದಿನಿಂದ ನಾನೇ ಸಿದ್ಧನಾಗಿ ನಿಲ್ಲುವೆ.
ಬೇಡಣ್ಣ ಬೇಡ, ನನ್ನ ತಂದೆ ಕೂಡ ಇದೇ ರೀತಿ ಸಮಾಜದ ಸುಧಾರಣೆ ಸಮಾಜದ ಸುಧಾರಣೆ ಅಂತ ನನ್ನ ತಾಯಿಯನ್ನ ಬಲಿ ಕೊಟ್ಟ, ನನ್ನ ಕಿರಿಯಣ್ಣ ಕಳೆದೇ ಹೋದ ಅಂದಾಗ ಬೇಡಣ್ಣ ನಿನಗೆ ಹಠ.
ತಂಗಿ, ನಂದಿ ಹೋದ ಈ ನಿನ್ನಣ್ಣನ ಹೃದಯದಲ್ಲಿ ಮತ್ತೆ ಅಗ್ನಿಕುಂಡದ ಕಿಚ್ಚನ್ನು ಹೊತ್ತಿ ಉರಿಯಲ್ಲಮ್ಮ. ಕಳೆದು ಹೋದ ಎತ್ತವ ನನ್ನ ತಮ್ಮನ ಸೇಡಿನ ಕಿಡಿಗಾದರು ನಾನು ಸರ್ಪವಾಗಿ ನಿಲ್ಲಲೇಬೇಕು. ಮೋಸ ಮಾಡಿ ಯಾವ ಪಾಪಿ ನನ್ನ ಮಗ ಅವರ ರುಂಡೆ ಕಡಿದನು, ಅದರ ಪ್ರತಿಕಾರ ನಾನವರ ಚೆಂಡು ಕಡಿದು ನನ್ನ ತಾಯಿ ತಮ್ಮಂದಿರ ಆತ್ಮ ಶಾಂತಿ ಪಡಿಸಿ ಕಳೆದು ಹೋದ ಆಸ್ತಿಯನ್ನು ಮರಳಿ ಪಡೆದುಕೊಳ್ಳದಿದ್ದರೆ ನನ್ನ ಹೆಸರು ವಿಶ್ವನಾಥನೇ ಅಲ್ಲ. ಇದೇ ಅವರಿಗೆ ಸರ್ಪ ಕೊಡುವ ತೀರ್ಪು.
ವಿಶ್ವನಾಥ, ಜಯಶ್ರೀ.
ಓ ಬಾರಪ್ಪ, ಏನಿದು ನಿನ್ನ ಮೈಕಗಳಲ್ಲಿ ರಕ್ತ?
ನನ್ನ ರಕ್ತ ಇರಲಿ ಬಿಡಪ್ಪ, ಮೊದಲು ನೀ ಹೋದ ಕೆಲಸವೇನಾಯ್ತು ಮಗನೇ?
ನನ್ನ ಕೆಲಸ ಹಾಳಾಗಿ ಹೋಗ್ಲಿ ಬಿಡಪ್ಪ. ಅಪ್ಪ, ಮೊದಲು ನಿನ್ನ ರಕ್ತದ ವ್ಯವಸ್ಥೆಯನ್ನು ಹೇಳಪ್ಪ.
ಆಗುವುದೆಲ್ಲ ಆಗಿ ಹೋಗಿದೆ ಬಿಡಪ್ಪ, ಮತ್ತೆ ಯಾಕೆ ಆ ಬೆಂಕಿಯನ್ನು ಪದರದಲ್ಲಿ ಕಟ್ಟಿಕೊಳ್ಳೋಣ?
ಬೆಂಕಿ ಎಂದು ಈ ಯಮಕಿಂಕರನನ್ನು ಹೆದರಿಸಬೇಡಪ್ಪ. ನಿನ್ನ ಮೇಲೆ ಕೈ ಮಾಡುವ ಧೈರ್ಯ ಯಾವ ಪುಂಡನಿಗಿದೆ ಈ ನಮ್ಮ ನಾಡಿನಲ್ಲಿ? ಇಂಥ ಗಂಡುಗಲಿಗೆ ಹೊಟ್ಟೆಯಲ್ಲಿ ಹುಟ್ಟಿದ ಪ್ರಚಂಡ ಹುಲಿ ಈ ಬೆಂಕಿಯನ್ನು ಕ್ಷಣದಲ್ಲೇ ಕಾಲ್ ಕೆಳಗೆ ಹಾಕಿಕೊಂಡು ಹೋಗುತ್ತಿರುವನೇ. ಹೇಳಪ್ಪ, ಯಾರಿಂದ ನಿನಗೆ ಸ್ಥಿತಿ ಆಯಿತು?
ಯಾರು ಅನ್ನುವುದೇನಿದೆ ವಿಶ್ವ, ಆ ಕಟುಕ ಧರ್ಮೇಂದ್ರ ನಾಡು ಮಕ್ಕಳೆಲ್ಲ ನಮ್ಮ ಗೋಳದ ಹೊಲವನ್ನು ದೋಚಿದ್ದಾರೆ. ಈ ಈ ರೀತಿ ಮಾಡಿದರೆ ಹೇಗೆ ಅಂತ ಕೇಳಿದರೆ ನಮ್ಮ ದನಿ ಮೇಯಿಸಿದ್ದಾನಂತ ಹೇಳಿ ನನ್ನ ಕಟ್ಟ ಹಾಕಿ ಚಾಟಿಯಿಂದ ಬಡಿದು ಬಿಟ್ಟರಪ್ಪ, ಬಡಿದು ಬಿಟ್ಟ.
ಏನು ಹೇಳ್ತಾ ಇದೀಯಪ್ಪ ನೀನು? ತುತ್ತು ಕೂಳಿನ ಆಸೆಗೆ ನಾಯಿಯಂತೆ ಅವನ ಮನೆಯ ಬಾಗಿಲು ಕಾಯುವ ಕೊಲ್ಲಿಗಳು ನಿನ್ನ ಮೇಲೆ ಕೈ ಮಾಡಿದರೆ ಲೇ ಧರ್ಮಗೆಟ್ಟ ಧರ್ಮೇಂದ್ರ, ಕೈಲಾಗದ ಹೇಡಿಯಂತೆ ನನ್ನ ಹೊಲ ಮೇಯಿಸಿದ್ದಲ್ಲದೆ ಮುಪ್ಪಾದ ನನ್ನ ತಂದೆಯನ್ನು ಓಡಿಸಿದೀಯಾ ಮಗನೇ. ಇದರ ಸೇಡಿನ ಪ್ರತಿಫಲ ಅವನ ಮಗ ನಾ ತೀರಿಸದೆ ಬಿಡಲಾರೆ ಅಂತ ತಿಳಿದುಕೋ.
ಅಣ್ಣ ಸ್ವಲ್ಪ ನಿಲ್ಲಣ್ಣ, ಅಪ್ಪ ಹೇಳೋ ಮಾತನ್ನ ಸ್ವಲ್ಪ ಕೇಳು. ಅಣ್ಣ, ನಮ್ಮ ಹೊಲವನ್ನು ಹಾಳು ಮಾಡಿದ್ರೇನಾಯ್ತಣ್ಣ? ಕೊಡೋ ಶಿವ ಯಾವತ್ತೂ ಬಡವನಲ್ಲ ಅಣ್ಣ.
ಕೊಡುವ ಶಿವ ಬಡವನಲ್ಲ, ಕೊಡುವ ಶಿವ ಬಡವನಲ್ಲವೆಂದು ಬಿತ್ತದೆ ಮನೆಯಲ್ಲಿ ಕುಳಿತರೆ ಹೊಟ್ಟೆಗೆ ಅನ್ನ ದೊರಕುವುದೇನಮ್ಮ? ನಾವು ಕಷ್ಟಪಟ್ಟು ಬಿತ್ತಿ ಬೆಳೆದ ಈ ರೈತನ ಹೊಲವನ್ನು ಹಾಳು ಮಾಡಿಸಿದ್ದಾನೆಂದರೆ ನನಗೆಷ್ಟು ಸಂಕಟವಾಗುತ್ತದೆ ಗೊತ್ತೇನಮ್ಮ? ಪಾದದಿಂದ ನೆತ್ತಿಯವರೆಗೂ ಹತ್ತಿ ಬಿದ್ದಂತಾಗುತ್ತದೆ.
ಎಲ್ಲಿಸುವ ಕಟ್ಟು ಸಿಟ್ಟಿನ ಕೈಯಲ್ಲಿ ಬುದ್ಧಿಯನ್ನು ಕೊಟ್ಟರೆ ಅದು ನಮ್ಮ ನಾಶಕ್ಕೆ ಕಾರಣ. ನಾಲ್ಕು ಜನ ಗುರುಹಿರಿಯರಿಗೆ ತಿಳಿಸಿ ವಿಚಾರಿಸೋಣ.
ನಾಲ್ಕು ಜನ ಗುರು ಹಿರಿಯರು ಪಾ, ನಾಲ್ಕು ಜನ ಗುರು ಹಿರಿಯರ ಸತ್ಯದ ನಾಲಿಗೆಯನ್ನು ಕಿತ್ತುಕೊಂಡು ಕಟ್ಟಿ ಹಾಕಿದ್ದಾನಪ್ಪ ಆ ಧರ್ಮೇಂದ್ರ. ಅಂದಾಗ ಈ ಬಡವನ ನ್ಯಾಯ ನಿಗದಿಪಡಿಸಲಿಕ್ಕೆ ಯಾವ ಹಿರಿಯರು ಬರುವುದಿಲ್ಲ ಈ ಊರಿನಲ್ಲಿ. ನ್ಯಾಯ ಬಗೆಹರಿಯಬೇಕು. ನಾನವನ ಆಳುಗಳನ್ನು ಒತ್ತು ಅವನ ಹೊಲ ಹಾಳು ಮಾಡಿದಾಗ ಹಣದ ಚಮತ್ಕಾರದಿಂದ ನಾನೇ ಶ್ರೀಮಂತನೆಂದು ಮೆರೆಯುವ ಆ ಕಪಿಯ ಕೋಪ ಇಳಿಸುವುದೇ ನನ್ನ ಬಲವಾದ ಛಲ. ಬರ್ತೇನೆ.
ಜಯಶ್ರೀ ಮೊದಲ ಹಠವಾದಿ ಸ್ವ ಏನೋ ಅನಾಹುತ ಮಾಡಿಕೊಂಡು ಬರುತ್ತಾನೋ ಏನೋ.
ಆಗೋದೇನು ಆಗೋದಿಲ್ಲಪ್ಪ. ಅಪ್ಪ ನಡೆ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವಂತೆ.